ನಮಸ್ಕಾರ, ಸ್ಪೋರ್ಟ್ಸ್ ಕನ್ನಡ ಚಾನೆಲ್ಗೆ ಸ್ವಾಗತ. 90ರ ದಶಕದ ಉಡುಪಿ ಪರಿಸರದ ಪ್ರಸಿದ್ಧ ತಂಡಗಳಾದ ಸಂತೆಗುಡ್ಡೆ ಬಾರ್ಕೂರು, ಪಾರಂಪಳ್ಳಿ ಕ್ರಿಕೆಟರ್ಸ್ ಮತ್ತು ಸವಿನಯ ಸಾಸ್ತಾನ ಪರವಾಗಿ ಆಡಿ ಶ್ರೇಷ್ಠ ನಿರ್ವಹಣೆ ನೀಡಿದ ಎಡಗೈ ಆರಂಭಿಕ ಆಟಗಾರ ಫೈಜಲ್ ಕಾಪು ಇವರು ಇವತ್ತು ನಮ್ಮ ಸ್ಪೋರ್ಟ್ಸ್ ಕನ್ನಡ ಸ್ಟುಡಿಯೋದಲ್ಲಿದ್ದಾರೆ. Sir, welcome to the show.
ನಮಸ್ತೆ.
ಇವರು ಆ ದಿನಗಳಲ್ಲಿ ತನ್ನ ಆಕರ್ಷಕ ಶೈಲಿಯ ಬ್ಯಾಟಿಂಗ್ ಮೂಲಕ ತಾನಾಡಿದ ತಂಡಕ್ಕಾಗಿ ಅನೇಕ ಬಾರಿ ಗೆಲುವಿನ ಇನ್ನಿಂಗ್ಸ್ ಕಟ್ಟಿದ್ದರು. 1998ರ ಬಳಿಕ ಕೆಲಸದ ನಿಮಿತ್ತ ದುಬೈಗೆ ತೆರಳಿದ ಫೈಜಲ್ ಕಾಪು ಅಲ್ಲಿಯೂ ಯುನೈಟೆಡ್ ಕಾಪು ತಂಡವನ್ನು ಕಟ್ಟಿ ಉಡುಪಿ ದಕ್ಷಿಣ ಕನ್ನಡ ಪರಿಸರದ ಯುವ ಪ್ರತಿಭೆಗಳಿಗೆ ತಂಡದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಹಾಗೂ ಹಲವಾರು ಪಂದ್ಯಾಟಗಳನ್ನು ಸಂಘಟಿಸಿದ್ದಾರೆ. ಫೈಜಲ್ ಕಾಪು ಇವರಿಗೆ ಸ್ಪೋರ್ಟ್ಸ್ ಕನ್ನಡ ವೆಬ್ಸೈಟ್ನ ಪರವಾಗಿ ಅಭಿನಂದನೆಗಳು ಮತ್ತು ಸ್ವಾಗತ. ಹೇಗಿದ್ದೀರಾ sir? How are you doing?
Fine.
So ನೀವು ಶಾರ್ಜಾದಲ್ಲಿ ಒಂದು ಬೃಹತ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸ್ತಾರೆ ಎಂಬ ಮಾಹಿತಿ ನಮ್ಮ ಸ್ಪೋರ್ಟ್ಸ್ ಕನ್ನಡಕ್ಕೆ ತಿಳಿಯಿತು. ಸೊ ಏನು ಸರ್ ಇದು ಟೂರ್ನಮೆಂಟು, ಎಲ್ಲಿ ನಡೆಯುತ್ತೆ, ಹೇಗೆ ನಡೆಯುತ್ತೆ, ಈ ಬಗ್ಗೆ ಹೇಳ್ಬೋದಾ?
ಮೊದಲನೇದಾಗಿ KRK ಆಚಾರ್ಯ ಮತ್ತು ಸ್ಪೋರ್ಟ್ಸ್ ಕನ್ನಡ ಚಾನಲ್ ಹಾಗೂ ನಿಮಗೆ ಸುರೇಶ್ ಭಟ್ರು ಮುಲ್ಕಿ ಇವರಿಗೆಲ್ಲರೂ ಒಂದು ನನ್ನ ಪರವಾಗಿ, ನನ್ನ ಯುನೈಟೆಡ್ ಕಾಪು ನನ್ನ ಕಮಿಟಿಯ ಪರವಾಗಿ ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ. ಮತ್ತು ನಮ್ಮದು ಯುನೈಟೆಡ್ ಕಾಪು ಅಂತ ಒಂದು ಸಂಘ 2016-17ರಲ್ಲಿ ಪ್ರಾರಂಭವಾಯಿತು.
ಓಕೆ.
ಮೊದಲಿಗೆ ನಾವು ಒಂದು ಟೀಮಾಗಿ ನಾವು ಆಡಿದೆವು ಅಲ್ಲಿ, ನಾವು ಕೂಡ ಆಡ್ತಿದ್ದೆವು.
ಹ್ಞೂ
ಹಾಗೆ ಮತ್ತು ನಮ್ಮ ಕಾಪು ಪರಿಸರದ ಹೊಸ ಪ್ರತಿಭೆಗಳು ಗಲ್ಫ್ ನಿಮಿತ್ತ ಕೆಲಸಕ್ಕೆ ಬಂದಾಗ ಅವರಿಗೆ ಒಂದು ಚಾನ್ಸ್ ಕೊಟ್ಟು ನಾವು ಅದನ್ನು ಮುಂದೆ ಮಾಡಿಕೊಂಡೆವು. ತದನಂತರದಲ್ಲಿ ಎಂತಾಗ್ತದೆ ಅಂತ ಹೇಳಿದರೆ, ಒಬ್ಬ ಒಳ್ಳೆಯ ಪ್ಲೇಯರ್ಸ್ ಬಂದ ಕೂಡಲೇ ಬೇರೆ ಎಲ್ಲ ಟೀಮ್ನವರಿಗೆ ಅವನದೊಂದು ಆಸೆ ಇರ್ತದೆ ಆಡಿಸ್ಬೇಕಂತ ಹೇಳಿ. ಹಾಗಾಗಿ ಎಂತಾಗ್ತದೆ, ಆ ಪ್ಲೇಯರ್ ಮತ್ತೆ ಟೀಮ್ ಬಿಟ್ಟು ಹೋಗ್ತಾನೆ, ಮತ್ತು ಇನ್ನೊಂದು ಟೀಮಿಗೆ ಆಡ್ತಾನೆ.
ಹ್ಞೂ
ಆಗ ನಮಗೆ ನಮ್ಮ ಟೀಮಿದ್ದು ಪ್ಲೇಯರ್ಸ್ ಎಲ್ಲ ಶಾರ್ಟ್ ಆಗ್ತದೆ.
ಹೌದು.
ಹಾಗಾಗಿ ಕ್ರಮೇಣ ನಾವು ನಮ್ಮ ಟೀಮನ್ನು ಮತ್ತೆ ಬಿಡಬೇಕಾಯ್ತು, ಎಂತಕ್ಕೆ ನಮಗೆ ಪ್ಲೇಯರ್ಸ್ ಸಿಗ್ತಾ ಇರಲಿಲ್ಲ.
ಓಕೆ.
ತದನಂತರ ನಾವು 2017-18ರಲ್ಲಿ ವರ್ಷಕ್ಕೆ ಒಂದು ಒಳ್ಳೆ ರೀತಿಯಿಂದ ಒಂದು ಟೂರ್ನಮೆಂಟ್ ನಾವು ನಮ್ಮ ಕರ್ನಾಟಕದ ಕ್ರೀಡಾಪಟುಗಳಿಗೆ, ಗಲ್ಫ್ ನಿಮಿತ್ತ ಕೆಲಸದಲ್ಲಿ ಬಂದ ಕ್ರೀಡಾಪಟುಗಳಿಗೆ ಒಂದು ವರ್ಷಕ್ಕೆ ಒಂದು ಒಳ್ಳೆ ರೀತಿಯ ಒಂದು ಟೂರ್ನಮೆಂಟ್ ಮಾಡಿ ಕೊಡುವ ಅಂತ ಹೇಳಿ ನಾವು ಮತ್ತೆ ಟೂರ್ನಮೆಂಟನ್ನು ಸ್ಟಾರ್ಟ್ ಮಾಡಿದೆವು.
ಹ್ಞೂ ಯಾವುದು ಸರ್ ಈ ಟೂರ್ನಮೆಂಟ್ ಹೆಸರೇನು?
ಯುನೈಟೆಡ್ ಕಾಪು ಟ್ರೋಫಿ ಅಂತ.
ಓಕೆ.
ಹೌದು. ಈಗ ಒಂದು ಲಾಸ್ಟ್ ಸೀಸನ್ 5 ಆಯಿತು. ಈಗ ಸೀಸನ್ 6 ಈಗ ಫೆಬ್ರವರಿ 16, 2025 ಶಾರ್ಜಾ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಮಲ್ಲಿ ನಡೀತಾ ಇದೆ.
ಓಕೆ.
ಹೌದು
ಸೊ ಶಾರ್ಜಾ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಅಂದರೆ ತುಂಬ ಎಲ್ರಿಗೂ ಗೊತ್ತಿದೆ, ತುಂಬ ದೊಡ್ಡ ಸ್ಟೇಡಿಯಂ, ಇಂಟರ್ನ್ಯಾಷನಲ್ ಸ್ಟೇಡಿಯಂ. ಸೊ ಅಲ್ಲಿ ನಿಮಗೆ ಹೇಗೆ ಆ ಟೂರ್ನಮೆಂಟ್ ನಡೆಯೋದು, ಅದನ್ನೆಲ್ಲ ಮ್ಯಾನೇಜ್ ಮಾಡೋದು ಹೇಗೆ ಸಾಧ್ಯ, ಈ ಬಗ್ಗೆ ಹೇಳ್ಬೋದಾ?
ಹೌದು, ನಾವು 2017ರಲ್ಲಿ ನಾವು ಒಂದು ನಾರ್ಮಲ್ ಗ್ರೌಂಡಲ್ಲಿ ಸ್ಟಾರ್ಟ್ ಮಾಡಿದೆವು ನಾವು. ಮತ್ತು ಅದನ್ನು ಇನ್ನು ಚಿಕ್ಕ ಚಿಕ್ಕ ಹಾಗೆ ಸ್ವಲ್ಪ ಹೈ ಲೆವೆಲಲ್ಲಿ ಸ್ಟಾರ್ಟ್ ಮಾಡ್ತಾ ಮಾಡ್ತಾ 2023ರಲ್ಲಿ ರಾಜ್ ಕಪ್ ಅಂತ ಶಾರ್ಜಾ ಸ್ಟೇಡಿಯಮಲ್ಲಿ ಆಯಿತು.
ಓಕೆ.
ಆಗ ನಮಗೆ ಕೂಡ ಇನ್ವಿಟೇಷನ್ ಇತ್ತು ಮ್ಯಾಚ್ ನೋಡಲಿಕ್ಕೆ. ನಾವು ಹೋದೆವು, ನೋಡಿದೆವು. ಹಾಗೆ ನಾವು ನಮ್ಮ ಯುನೈಟೆಡ್ ಕಾಪು ನಮ್ಮ ಸಂಘದವರು ನಾವಲ್ಲಿ ಮ್ಯಾಚ್ ನೋಡಲಿಕ್ಕೆ ಹೋದಾಗ ನಾವೊಂದು ಡಿಸ್ಕಷನ್ ಮಾಡಿದೆವು, ನಾವೇಕೆ ನಮ್ಮ ಕರ್ನಾಟಕದ ಪ್ರತಿಭೆಗಳಿಗೆ ಒಂದು ಶಾರ್ಜಾ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಅಂದರೆ ಕಪಿಲ್ ದೇವ್, ಗವಾಸ್ಕರ್, ಸಚಿನ್ ತೆಂಡೂಲ್ಕರ್ ಅಂತ ಆಟಗಾರರು ಆಡಿದಂಥ ಪಿಚ್ಚಲ್ಲಿ ನಾವು ಆಡಿಸಬಾರ್ದು ಅಂಥೇಳಿ ನಾವೊಂದು ಡಿಸ್ಕಷನ್ ಸ್ಟಾರ್ಟ್ ಮಾಡಿದೆವು. ಡಿಸ್ಕಷನ್ ಸ್ಟಾರ್ಟ್ ಮಾಡಿದ ಕೂಡಲೇ ಮತ್ತು ಅದಕ್ಕೆ ನಿಮಗೆ ಗೊತ್ತಿದೆ, ಅಂದರೆ ಶಾರ್ಜಾ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಮಲ್ಲಿ ಟೂರ್ನಮೆಂಟ್ ನಡೆಸೋದು ಅಂತ ಹೇಳಿದರೆ ಅಷ್ಟು ಈಸಿ ಅಲ್ಲ.
ಹೌದು, ಕರೆಕ್ಟ್.
ಅಂದರೆ ಪರ್ಮಿಷನ್ ಬೇಕು, ನಮ್ಮದೇನು ಅಲ್ಲಿ ಕ್ರಿಕೆಟಿದಂತ ಹೇಳಿ ಅಸೋಸಿಯೇಷನ್ ಅಂತ ಇಲ್ಲ. ಮತ್ತು ನಾವು ಈ ಬಗ್ಗೆ ಡಿಸ್ಕಷನ್ ಮಾಡಲಿಕ್ಕೆ ಅಲ್ಲಿ ಹೋದೆವು. ಅದು ಕೂಡ ನಾವು ಮಾಡಿಸುವುದು ಹಾರ್ಡ್ ಬಾಲ್ ಅಲ್ಲ, ಹಾರ್ಡ್ ಟೆನ್ನಿಸ್ ಬಾಲ್.
ಟೆನ್ನಿಸ್.
ಅಂದರೆ ಅದು ಪಿಚ್ ಇರೋದು ಹಾರ್ಡ್ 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 ಬಾಲ್, ಇದು ಇಂಟರ್ನ್ಯಾಷನಲ್ ಮ್ಯಾಚ್ ಆಗುವಂಥ ಪಿಚ್ ಅದು. ಮತ್ತು ನಾವು ಇನ್ನೇಗೊಂದು ಮಾತಾಯ್ತಲ್ಲ, ಇನ್ನು ನಾವು ಡಿಸ್ಕಷನ್ ಮಾಡಿದಾಗಲಿ ಹೋಗಿ ಅಲ್ಲಿ ನಾವು ಅವ್ರ ಹತ್ರ ಮಾತಾಡಿದೆವು. ಮಾತಾಡಿದ ಕೂಡಲೇ ಅವರೊಂದು ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ನಮಗೆ ಕೊಟ್ಟರು ಅವರು. ನೀವು ಮಾಡಿ, ನಿಮ್ಮ ಅಂದರೆ ನಾವು ಕರ್ನಾಟಕದವರು, ಅವರಿಗೆ ಅಂದರೆ ಅಷ್ಟು ಇದು ಗೊತ್ತಿರೋದಿಲ್ಲ, ಅಂದರೆ ಅಲ್ಲಿ ಮ್ಯಾಚ್ ಆಗಿರೋದಿಲ್ಲ, ಕರ್ನಾಟಕದಾಗೆ ಮ್ಯಾಚ್ ಆಗಿರೋದಿಲ್ಲ, ಕರ್ನಾಟಕದೇ ಅಂತ ಹೇಳಿದ ಮ್ಯಾಚ್ ಆಗಿರೋದಿಲ್ಲ, ಬೇರೆ ಆಗ್ತದೆ, ಬೇರೆ ಸ್ಟೇಟಿದ್ದೆಲ್ಲ ಅಲ್ಲಿ ಮ್ಯಾಚ್ ಆಗ್ತದೆ ಹಾಗೆ.
ಹೌದು.
ಮತ್ತು ಅವ್ರು ನಮಗೆ ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಾಗ ನಾವು ಮತ್ತೆ ಅದರದ್ದೇ ವರ್ಕ್ ಸ್ಟಾರ್ಟ್ ಮಾಡಿದೆವು. ವರ್ಕ್ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದರೆ ಒಂದು ಕಡಿಮೆ ಕಡಿಮೆ ಒಂದು 4-5 ತಿಂಗಳು ಗ್ಯಾಪು ಬೇಕು ಅಲ್ಲಿ ಒಂದು ಮ್ಯಾಚ್ ಮಾಡಬೇಕಂತ ಹೇಳಿದ್ರೆ. ಅಂದರೆ ಅಷ್ಟು ಈಸಿ ಅಲ್ಲ. ಅಲ್ಲಿ ಒಂದು ದಿವಸದ ಗ್ರೌಂಡ್ ಫೀಸೇ ನಮಗೆ ಒಂದು ದೊಡ್ಡ ಮೊತ್ತ ಕೊಡಬೇಕಾಗ್ತದೆ. ಮತ್ತು ಒಂದೇ ದಿವಸದಲ್ಲಿ ಮುಗಿಸ್ಬೇಕಾಗ್ತದೆ, ಎರಡನೇ ದಿವಸ ಇಟ್ಟ ಕೂಡಲೇ ಅದು ಡಬಲ್ ಪುನಃ ಖರ್ಚಾಗ್ತದೆ. ಹಾಗಾಗಿ ಎಲ್ಲ ದೇವರ ಒಂದು ಆಶೀರ್ವಾದದಿಂದ ಮತ್ತು ತಂಡಗಳು ಅಲ್ಲಿ ದುಬೈಯಲ್ಲಿರುವಂಥ ಎಲ್ಲ ತಂಡಗಳು ನಮಗೆ ಉತ್ತಮವಾದ ಸಹಕಾರವನ್ನು ಕೊಡುತ್ತದೆ ನಮ್ಮ ಟೂರ್ನಮೆಂಟಿಗೆ. ಹಾಗಾಗಿ ಅವರು ಕೂಡ ನಮಗೆ ಒಂದು ಉತ್ತಮವಾದ ಸಪೋರ್ಟ್ ಕೊಟ್ಟರು, ನೀವು ಮುಂದೆ ಹೋಗಿ, ನಾವಿದ್ದೇವೆ ನಿಮ್ಮ ಹಿಂದೆ ಅಂತ ಹೇಳಿ. ಮತ್ತು ನಾವು 5 ಜನ ನಮ್ಮ ಈ ಟೂರ್ನಮೆಂಟ್ ಸಂಘಟಕರ ಅಂತ ಹೇಳಿದರೆ ನಾನು ಫೈಜಲ್ ಕಾಪು, ಮತ್ತು ಒಬ್ಬರು ಶಫಿ ಕಾಪು, ಮತ್ತು ಆಶಿಕ್ ಬೆಳಪು ಅಂತೇಳಿ, ಮತ್ತು ಆದಿಲ್ ಮುಲ್ಲಾ, ಮತ್ತು ಒಬ್ಬರು ಶಾಕಿರ್ ವಿಟ್ಲ.
ಹ್ಞೂ.
ನಾವು 5 ಜನ ಒಟ್ಟು ಸೇರಿ 5 ಜನ ಮುಂದೆ ಹೋಗಿ ನಾವು ಈ ಟೂರ್ನಮೆಂಟನ್ನು ಮಾಡುವಂಥದ್ದು.
ಓಕೆ. ಸೊ 6ನೇ ಸೀಸನ್ ಬರ್ತಾ ಇದೆ, 6ನೇ ಸೀಸನ್ಗೆ ನೀವು ಹೆಜ್ಜೆ ಇಡ್ತಾ ಇದ್ದೀರಾ. ಹೇಗೆ ನಡೀತಾ ಇದೆ ಎಲ್ಲ ಪೂರ್ವ ತಯಾರಿ ಎಲ್ಲ?
ಪೂರ್ವ ತಯಾರಿ ಹೇಳಿದಾಗೆ ಒಂದು 3-4 ತಿಂಗಳು ಮೊದಲಿಂದೇ ನಾವು ಸ್ಟಾರ್ಟ್ ಮಾಡಿದ್ದೇವೆ. ನಾವು ಯಾವುದೋ ಒಂದು ಮಾಡೋದು ಅದರದೊಂದು ಒಳ್ಳೆ ರೀತಿಯಲ್ಲಿ ಆಗಬೇಕು, ಜನರನ್ನು ನಮ್ಮನ್ನು ಖುಷಿ ಪಡಬೇಕು ಅವರಿಗೆ. ಟ್ರೋಫಿ ಆಗಲಿ ನಾವು ಕಸ್ಟಮೈಸ್ಡ್ ಮಾಡಿ ಬಾಂಬೆಯಲ್ಲಿ ಮಾಡಿಸೋದು ಟ್ರೋಫಿ, ಜೆರ್ಸಿ ಆಗಲಿ, ಮತ್ತು ಎಲ್ಲ ಥರದ ಒಂದು ಉತ್ತಮವಾದ ಒಂದು ಫಲಕವನ್ನು ನಾವು ಕೊಡ್ತೇವೆ ಪ್ರತಿ ವರ್ಷ.
ಓಕೆ.
ಅದು ಜನರಿಗೂ ಗೊತ್ತಿದೆ.
ಎಷ್ಟು ತಂಡಗಳು ಮತ್ತು ಯಾವೆಲ್ಲ ತಂಡಗಳು ಇದರಲ್ಲಿ ಭಾಗವಹಿಸ್ತಾ ಇವೆ?
ಹೋದ ಸಲ 8 ತಂಡಗಳು ಭಾಗವಹಿಸಿತು. ಅದರಲ್ಲಿ ಬಲಿಷ್ಠ ತಂಡಗಳೆಂದರೆ ಕಟೀಲ್ ಫ್ರೆಂಡ್ಸ್, ನವೀನ್ 11, ಮತ್ತು ಬ್ಲೂ ಫೋರ್ಸ್, ಮತ್ತು ಉಡುಪಿ ಫ್ರೆಂಡ್ಸ್, ಮತ್ತು ಮತ್ತು ಕೆಲವು ಟೀಮ್ ಇದೆ.
ಹ್ಞೂ
ಹಾಗೆ ಟೋಟಲ್ ಒಂದು 8 ಟೀಮು ನಾವು ಪಾರ್ಟಿಸಿಪೇಟ್ ಅಂತ ಕೇಳಿದರೆ ಒಂದೇ ದಿವಸದ ಮ್ಯಾಚ್ ಆದ್ರಿಂದ ಲೀಗ್ ಕಮ್ ನಾಕೌಟ್ ಮಾಡಬೇಕಾಗ್ತದೆ.
ನಾಕೌಟ್.
ಹಾಗಾಗಿ ಒಂದೇ ದಿವಸದಲ್ಲಿ ನಾವು ಫಿನಿಶ್ ಮಾಡಬೇಕಾಗ್ತದೆ. ಈ ಸಲ ಎಂತಾಗಿದೆ ಹೇಳಿದರೆ, ಹೌದು, hard tennis ball tournament,
ಇದು tennis ball tournament, hard tennis ball, day and night ಆಗಿರುತ್ತಾ?
day and night. ಅದೇ ಬೆಳಿಗ್ಗೆ 8 ಗಂಟೆ ಸ್ಟಾರ್ಟ್ ಆದರೆ ರಾತ್ರಿ 10 ಗಂಟೆಗೆ ನಾವು ಮುಗಿಸ್ತೇವೆ. ನಮ್ಮ ಟೂರ್ನಮೆಂಟಿದ್ದೊಂದು ಉದ್ದೇಶ ಏನಂತ ಹೇಳಿದರೆ ಒಂದು 10-11 ಗಂಟೆ ಒಳಗೆ ಮ್ಯಾಚ್ ಫಿನಿಶ್ ಮಾಡಲೇಬೇಕಂತ ಹೇಳಿ ನಾವೊಂದು ಇದಿಟ್ಟು ಮಾಡೋದು ಅದು ಆಗ್ತದೆ. ನಮ್ಮದು ಪ್ರತಿ ವರ್ಷ ಕೂಡ ನಾವು ಅದನ್ನು ಇದು ಮಾಡ್ತೇವೆ ನಾವು, ಅಂದರೆ ಬೇಗ ಆಗುವಾಗೆ.
ಖಂಡಿತವಾಗಿಯೂ ನಿಮ್ಮನ್ನು ಮೆಚ್ಚಲೇಬೇಕು ಯುನೈಟೆಡ್ ಕಾಪು ಅವರನ್ನು. ನಿಮ್ಮ ನೇತೃತ್ವದಲ್ಲಿ ಒಂದು ಒಳ್ಳೆಯ ಟೂರ್ನಮೆಂಟ್, ಅದು ಕೂಡ 6ನೇ ಬಾರಿಗೆ ಈ ಬಾರಿ ಶಾರ್ಜಾ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ಅಲ್ಲಿ ಆಡೋದಂದರೆ ಪ್ರತಿಯೊಬ್ಬರಿಗೂ ಅದೊಂದು ಅದೃಷ್ಟಶಾಲಿಗಳು, ಭಾಗ್ಯಶಾಲಿಗಳು ಅಂತಲೇ ಹೇಳ್ಬೋದು.
ಹೌದು ಹೌದು ಹೌದು.
ಯಾಕೆಂದರೆ ಅಂತಾರಾಷ್ಟ್ರೀಯ ಸ್ಟೇಡಿಯಂ ಅಂಥ ಒಂದು ಸ್ಟೇಡಿಯಂನಲ್ಲಿ ಆಡೋದಂದರೆ ನಿಜವಾಗಿಯೂ ಒಂದು ಸೌಭಾಗ್ಯ ಅಂತಲೇ ಹೇಳ್ಬೋದು. ಇದನ್ನು ಆಯೋಜಿಸಿರುವಂತಹ ನಿಮಗೂ ನಿಮ್ಮ ತಂಡಕ್ಕೂ ಶುಭವಾಗಲಿ. ಬೇರೆ ಏನೆಲ್ಲ ವಿಶೇಷತೆಗಳಿವೆ ಈ ಟೂರ್ನಮೆಂಟ್ನದ್ದು?
ವಿಶೇಷತೆ ಅಂದರೆ ಅದೇ ಟೂರ್ನಮೆಂಟ್ ಒಂದು ಆ ಗ್ರೌಂಡಲ್ಲಿ ಆಡೋದೇ ಒಂದು ಪ್ಲೇಯರಿಗೆ ಒಂದು ಒಳ್ಳೆಯ ಒಂದು ಖುಷಿ. ಅಂದರೆ ಆ ಸ್ಟೇಡಿಯಂ ಎಂಟ್ರ್ ಆದ ಕೂಡಲೇ ಅವನಿಗೆ ಆ ದಿವಸ ಆ ಗ್ರೌಂಡ್ ಒಳಗೆ ಇದ್ದು ಫೋಟೋ ತೆಗೆಯುವುದಾಗಲಿ, ಅಂದರೆ ಬೇರೆ ದಿವಸ ಅಲ್ಲಿ ಎಂಟ್ರಿ ಬಿಡುವುದಿಲ್ಲ. ಮತ್ತು ಮಧ್ಯಾಹ್ನದ ಊಟೋಪಚಾರ, ಬೆಳಿಗ್ಗೆ ತಿಂಡಿ ಎಲ್ಲ ಆ ದಿವಸ ಅಲ್ಲೇ ಇರ್ತದೆ ನಮ್ಮ ಗ್ರೌಂಡಲ್ಲಿ. ಹಾಗಾಗಿ ನಾವು ಒಂದು ಬಂದವರಿಗೆ ಒಂದು ಒಳ್ಳೆಯ ಒಂದು ಇದನ್ನು ಸತ್ಕಾರವನ್ನು ನಾವು ಕೊಡ್ತೇವೆ.
ಸತ್ಕಾರವನ್ನು
ಹಾಗಾಗಿ ನಮಗೆ ಎಲ್ಲರ ಪ್ರೋತ್ಸಾಹ ಇದೆ ಅಲ್ಲಿ. ಮೊದಲನಾಗಿ ಭಾಗವಹಿಸುವ ತಂಡಗಳ ಪ್ರೋತ್ಸಾಹ ನಮಗೆ ತುಂಬ ಇದೆ. ನಿಮಗೆ ಗೊತ್ತಿದೆ ಟೂರ್ನಮೆಂಟ್ ಮಾಡಲಿಕ್ಕೆ ಅಷ್ಟೇನು ಈಸಿ ಅಲ್ಲ.
ಈಸಿ ಅಲ್ಲ.
ಕೆಲವೊಮ್ಮೆ ಕೆಲವು ಪ್ರಾಬ್ಲಮ್ಸ್ ನಡೀತದೆ ಗ್ರೌಂಡಲ್ಲಿ, ಅಂಪೈರಿಂದ ಎಂತಾದರೂ ಇದು ಬರ್ತದೆ, ಕಮೆಂಟ್ಸ್ ಬರ್ತದೆ. ಎಲ್ಲವನ್ನು ಮುಂದೆ ತಗೊಂಡೋಗಿ ಅದನ್ನು ಒಳ್ಳೆ ರೀತಿಯಿಂದ ಮಾಡಿಕೊಡಲಿಕ್ಕೆ ನಮ್ಮ ಭಾಗವಹಿಸುವ ಎಲ್ಲ ತಂಡಗಳು ನಮಗೆ ಸಪೋರ್ಟ್ ಕೊಡ್ತದೆ. ಅದೇ ನಮಗೆ ಒಂದು ದೊಡ್ಡ ವಿಷಯ. ಮತ್ತೆ ಅಂತ ಹೇಳಿದರೆ ನಾವು ಅಲ್ಲಿ ಗಲ್ಫ್ ದೇಶದಲ್ಲಿ ನಾವು ಇರೋದು UAE, ದುಬೈ UAE.
ಹ್ಞೂ
ಹಾಗಾಗಿ ಅಲ್ಲಿ ಕತಾರಿಂದ ಪ್ಲೇಯರ್ ಬರ್ತಾರೆ, ಸೌದಿಯಿಂದ ಪ್ಲೇಯರ್ ಬರ್ತಾರೆ. ನಮ್ಮದು ರಾಜಾ ಸಾಲಿಗ್ರಾಮ್ ಆಗಲಿ, ಇಮ್ರಾನ್ ಕೋಟೇಶ್ವರ್ ಆಗಲಿ, ಅವರೆಲ್ಲ ಬರ್ತಾರೆ.
ಓಹೋ,
ಹಾಗಾಗಿ ಅದು ಒಂದು ಜನರಿಗೆ ಒಂದು ನೋಡುವ ಒಂದು ಖುಷಿ ಇರ್ತದ, ಇಂಥ ಪ್ಲೇಯರ್ಸ್ ಎಲ್ಲ ಬರ್ತಿದ್ದಾರೆ ಹೇಳಿ. ಮತ್ತು ನಾವು ಟೂರ್ನಮೆಂಟ್ ಮಾಡೋದೇ ಒಂದು ಕರ್ನಾಟಕದ ಪ್ಲೇಯರಿಗೋಸ್ಕರ. ಬೇರೆಲ್ಲೆಲ್ಲ ಬರ್ತಾರೆ, ಮಹಾರಾಷ್ಟ್ರದಿಂದೆಲ್ಲ, ಅವರದ್ದು ಡೈಲಿ ಆಡೋದೇ ಒಂದು ಅವರದ್ದು ಇದಿರ್ತದೆ. ನಾವು ಹಾಗೆ ಅಲ್ಲ, ನಾವಂದರೆ ಒಂದು ಇಲ್ಲಿಂದ ಗಲ್ಫಿಂದ ಊರಿಂದ ಒಂದು ಗಲ್ಫಿಗೆ ಹೋಗಿ ಅಲ್ಲಿ ಕೆಲಸ ಮಾಡಿ ಅವನು ಇಡೀ ವಾರ ಕೆಲಸ ಮಾಡಿ ಆದಿತ್ಯವಾರ ಅವನಿಗೊಂದು ಅವನದೊಂದು ಟ್ಯಾಲೆಂಟ್ ಅವನು ತೋರಿಸಬೇಕು. ಅದನ್ನು ನಾವು ಕರ್ನಾಟಕದವರನ್ನು ಬಿಟ್ಟು ಬೇರೆಯವ್ರಿಗೆ ಕೊಟ್ಟರೆ ಮತ್ತೆ ಅವರೇ ಮುಂದೆ ಹೋಗಿ ಆಡಬೇಕಾಗ್ತದೆ, ನಮ್ಮ ಕರ್ನಾಟಕದವ್ರು ಹಿಂದಿರಬೇಕಾಗ್ತದೆ. ಹಾಗಾಗಿ ನಾವು ಫಸ್ಟ್ ಪ್ರಿಫರೆನ್ಸ್ ನಾವು ಏನಿದ್ರು ಕರ್ನಾಟಕದ ತಂಡಗಳಿಗೆ, ಕರ್ನಾಟಕದ ನಮ್ಮ ಪ್ಲೇಯರಿಗೆ ನಾವು ಚಾನ್ಸ್ ಕೊಡುವಂಥ ಒಂದು ಆದ್ಯತೆ ನಮ್ಮದು ಆಗಿರುತ್ತದೆ.
ಆದ್ಯತೆ. ಓಕೆ, ಸೊ ಎಷ್ಟು ಪ್ರೌಡ್ ಫೀಲ್ ಮಾಡ್ಕೊಳ್ತಾ ಇದ್ದೀರಾ ಈ ಒಂದು ಟೂರ್ನಮೆಂಟ್ ಹತ್ರ ಹತ್ರ ಬರ್ತಾ ಇದೆ?
ಅದೇ ತುಂಬ ಪ್ರೌಡ್ ಫೀಲ್ ಆಗ್ತದೆ. ಯಾಕಂತ ಹೇಳಿದರೆ ನಾನು ಲಾಸ್ಟ್ ಏಪ್ರಿಲಲ್ಲಿ ಊರಿಗೆ ಬಂದೆ, ನಾನು ಕ್ಯಾನ್ಸಲ್ ಮಾಡಿ ಬಂದೆ ವೀಸಾ. ನನ್ನ ಮಗ ಇಲ್ಲಿ ಕಾಲೇಜ್ ಸ್ಟಡಿ ಮಾಡಲಿಕ್ಕೆ ಅಂತ ಹೇಳಿ ನಾವು ಬಿಟ್ಟು ಬಂದೆವು. ನಾವು ಮತ್ತು ಬಿಟ್ಟು ಬಂದ ಕೂಡಲೇ ಅಲ್ಲಿ ಒಂದು ಎಲ್ಲರೂ ಎಣಿಸಿದರು ಈ ಟೂರ್ನಮೆಂಟಿನ ಮುಂದೆ ಹೋಗುವುದಿಲ್ಲ ಅಂತ ಹೇಳಿ. ಮತ್ತು ಆ ವಿಚಾರ ತಿಳಿದ ಕೂಡಲೇ ಕೆಲವು ತಂಡದ ಮಾಲೀಕರು ನನಗೆ ಕಾಲ್ ಮಾಡಿದರು. ಸ್ಪೆಷಲಿ ಹೇಳೋದಾದರೆ ನಮ್ಮದು ವಿದ್ವಾರ್ ಬಾಯ್ಸ್ ಅಂತ ಟೀಮ್ ಇದೆ, ಆಗ ನಾನು ಹೇಳಲಿಲ್ಲ, ತುಂಬ ಒಳ್ಳೆಯ ತಂಡ ಈಗ ಮುಂದೆ ಹೋಗ್ತಾ ಉಂಟು. ಮತ್ತು ಅವರು ನಮಗೆ ಕಾಲ್ ಮಾಡಿದರು. ಕಟೀಲ್ ಫ್ರೆಂಡ್ಸ್, ನವೀನ್ ಲೆವೆನ್ ಆಗಲಿ, ಬ್ಲೂ ಫೋರ್ಸ್ ಆಗಲಿ, ಉಡುಪಿ ಫ್ರೆಂಡ್ಸ್ ಆಗಲಿ, ಮತ್ತು ಕಾರ್ಲಾ ಟೈಗರ್ಸ್ ಹಾಗೆ, ಮತ್ತು ಎಲ್ಲ ತಂಡಗಳು ನಮಗೆ ಕಾಲ್ ಮಾಡಿ, ಇಲ್ಲ ನೀವು ಟೂರ್ನಮೆಂಟ್ ನೀವು ಸ್ಟಾಪ್ ಮಾಡಬಾರ್ದು, ನೀವು ಬರಬೇಕು ಇಲ್ಲಿ ದುಬೈಗೆ ಬಂದು ನೀವು ಇದನ್ನು ನಡೆಸಿಕೊಟ್ಟು ನೀವು ಪುನಃ ಹಿಂದೆ ಹೋಗಬೇಕು, ಹಾಗೆ ಪ್ರತಿ ಸಲ ನೀವು ಬಂದು ಇದನ್ನು ಮಾಡಿಸಿ ಹೋಗ್ಬೇಕಂತೇಳಿ ನನಗೆ ಒಂದು ಪ್ರೀತಿಯಿಂದ ಆಹ್ವಾನ ಕೊಟ್ಟ ನಂತರ ಪುನಃ ನಾವು ಅದನ್ನು ಕಂಟಿನ್ಯೂ ಮಾಡುವ ಅಂತೇಳಿ ನಾವು ಮುಂದೆ ಹೋದೆವು.
ಆಲ್ ರೈಟ್ ಸರ್, ಈ ಟೂರ್ನಮೆಂಟ್ ನಮ್ಮೂರಿನ ಅಂದರೆ ಕರ್ನಾಟಕದ ಎಲ್ಲ ಕ್ರಿಕೆಟ್ ಪಟುಗಳನ್ನು ಒಗ್ಗೂಡಿಸಲು ಒಂದು ಉತ್ತಮ ವೇದಿಕೆಯಾಗಿದೆ. ಸೊ ಇಂತಹ ಒಂದು ಟೂರ್ನಮೆಂಟ್ ಸೌಹಾರ್ದತೆಯನ್ನು ಬೆಳೆಸಲು ಕೂಡ ಅವಕಾಶ ಮತ್ತು ಅಲ್ಲಿ ಉದ್ಯೋಗ ಮಾಡ್ತಾ ಇರೋ ನೌಕರರಿಗೆ ಕೆಲಸ ಸಂಬಂಧಿತ ಒತ್ತಡ ಇರ್ತದೆ, ಆ ಒತ್ತಡವನ್ನು ನಿವಾರಿಸಲು ಕೂಡ ಒಂದು ಒಳ್ಳೆಯ ಅವಕಾಶ ಅಂತ ನಾನು ಭಾವಿಸ್ತೇನೆ. ಸೊ ಈ ನಿಮ್ಮ ಪಂದ್ಯಾವಳಿಯು ಅದ್ಧೂರಿಯಾಗಿ ಯಶಸ್ವಿಯಾಗಲಿ ಆಗಿ ಸಾಗಲಿ ಎಂಬುದು ನಮ್ಮ ಸ್ಪೋರ್ಟ್ಸ್ ಕನ್ನಡದ ಹಾರೈಕೆ. ಬೇರೆ ಏನಾದರೂ ಹೇಳಲಿಕ್ಕಿದೆಯಾ ನಮ್ಮ ವೀಕ್ಷಕರಿಗೆ?
ಎಲ್ಲ ನೀವು ಒಳ್ಳೆಯ ಒಂದು ಆರ್ಗನೈಸಿಂಗ್ ಇಲ್ಲಿ ಮಾಡ್ತಿದ್ದೀರಿ ಸ್ಪೋರ್ಟ್ಸ್ ಕನ್ನಡ ಚಾನಲ್ ಅವರು. ಅಂತ ಕೇಳಿದರೆ ನಾವು 90ರ ದಶಕದಲ್ಲಿ ಆಡಿದ ನಂತರ ನಾವೆಲ್ಲ ಬೇರೆ ಬೇರೆ ಆಗಿ ಹೋದೆವು. ಆಗ ಯಾರ ನಮಗೆ ಪರಿಚಯ ಇರಲಿಲ್ಲ, ಕಾಂಟ್ಯಾಕ್ಟ್ ಇರಲಿಲ್ಲ. ಈಗ ಒಂದು ಸ್ಪೋರ್ಟ್ಸ್ ಕನ್ನಡ KRK ಆಚಾರ್ಯ ಅವರ ಒಂದು ಇದರಿಂದ ನಮಗೆ ಎಲ್ಲರನ್ನು ಒಗ್ಗೂಡಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಏನಿಲ್ಲ ಇದ್ದರೂ ನಮ್ಮದೊಂದು ವಾಟ್ಸಪ್ ಗ್ರೂಪ್ ಇದೆ, ಅದರಲ್ಲಿ ಎಲ್ಲರ ಬರ್ಡೇ ವಿಶ್ ಆಗುವಾಗ ವಿಶ್ ಮಾಡ್ತೇವೆ ನಾವು. ಹಾಗೆ ಎಲ್ಲರ ಒಂದು ಪರಿಚಯ ಕಾಂಟ್ಯಾಕ್ಟ್ಸ್ ಪುನಃ ನಮಗೆ ಇದೆ. ಅದು ಒಳ್ಳೆಯದೇ ಒಂದು ಇದು. ಹಾಗಾಗಿ ನಿಮಗೂ ಒಳ್ಳೆಯದಾಗಲಿ, ಮತ್ತು ನಿಮ್ಮ ಇದು ಕೂಡ ತುಂಬ ಒಳ್ಳೆಯದಾಗಿ ನೀವು ಮಾಡ್ತೀರಿ. ಖುಷಿ ಪಡೋ ವಿಚಾರ ನಮಗೆ. ನಮ್ಮ ಸಹಕಾರ ಸಪೋರ್ಟು ನಿಮಗೆ ಇದೆ ಅಂತ ಹೇಳಿ ನಾನು ನಮ್ಮ ಟೂರ್ನಮೆಂಟಿಗೆ ನಮ್ಮ ನೋಡುತ್ತಿರುವ ನಮ್ಮ ಕರ್ನಾಟಕದ ಕ್ರೀಡಾ ಪಟುಗಳಿಗೆ ನಿಮ್ಮ ಸ್ಪೋರ್ಟ್ಸ್ ಕನ್ನಡ ಪರವಾಗಿ ನಾನು ನನ್ನ ಟೂರ್ನಮೆಂಟಿಗೆ ಆಹ್ವಾನಿಸ್ತಾ ಇದ್ದೇನೆ. ನೀವು ಬನ್ನಿ. ಫೆಬ್ರವರಿ 16, 2025 ಶಾರ್ಜಾ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಮಲ್ಲಿ ನಮ್ಮ 6ನೇ ಸೀಸನ್ ನಡೀತಾ ಇದೆ.
ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಚಾನಲ್ ಮೇಲೆ ಇರಲಿ ಎಂದು ಹೇಳುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸೋಣ. Thank you very much for joining with us today.
Thank you.
Thank you.